ನಮಸ್ಕಾರ. ಶನಿ ಪಥ ಬದಲಾವಣೆ, ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ. ಯಾವ ರಾಶಿ ನಕ್ಷತ್ರದವರಿಗೆ ಅರ್ಧಾಷ್ಟಮ ಶನಿಕಾಟ, ಯಾವ ರಾಶಿ ನಕ್ಷತ್ರದವರಿಗೆ ಪಂಚಮ ಶನಿಕಾಟ, ಯಾವ ರಾಶಿ ನಕ್ಷತ್ರದವರಿಗೆ ಅಷ್ಟಮ ಶನಿಕಾಟ, ಯಾರಿಗೆ ಸಾಡೆ ಸಾತ್ ಶನಿಕಾಟ ಆರಂಭ ಆಗುತ್ತೆ, ಯಾವ ರಾಶಿಯವರಿಗೆ ಸಾಡೆ ಸಾತು ಮುಕ್ತಾಯಗೊಳ್ಳುತ್ತೆ, ಯಾವ ರಾಶಿಯವರಿಗೆ ರಾಜಯೋಗ ಪ್ರಾಪ್ತಿಯಾಗುತ್ತೆ. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಇವಾಗ ಈ ಧನುರ್ ರಾಶಿಯವರಿಗೆ ಅರ್ಧಾಷ್ಟಮ ಶನಿಕಾಟ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿಕಾಟ ಮುಗಿದು ಪಂಚಮ ಶನಿಕಾಟ ಸ್ಟಾರ್ಟ್ ಆಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಸಂಪೂರ್ಣ ಏಳೂವರೆ ವರ್ಷ ಸಾಡೆ ಸಾತ್ ಶನಿಕಾಟದಿಂದ ಮುಕ್ತಿ ಹೊಂದುತ್ತಾರೆ. ಎಸ್ಪೆಷಲಿ ಮಕರ ರಾಶಿನರಿಗೆ ರಾಜಯೋಗ. ನಂತರ ಕುಂಭರಾಶಿಯವರಿಗೆ ಮಧ್ಯದಲ್ಲೇ ಇತ್ತು ಶನಿ, ಜನ್ಮ ರಾಶಿಗೆ ಪ್ರವೇಶ ಆಗಿದ್ದ ಶನಿ ಈಗ ಜನ್ಮ ರಾಶಿಯಿಂದ ಮುಕ್ತಿ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಅಂದರೆ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಆಗ್ತಾನೆ ಶನಿ. ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅಮಾವಾಸ್ಯೆ, ಕರಾಳ ಕತ್ಲು, ಶನಿವಾರ, ಅದರಲ್ಲೂ ಸೂರ್ಯಗ್ರಹಣ ಅವತ್ತು. ಇನ್ನು ಮೀನರಾಶಿನರಿಗೆ ಆಲ್ರೆಡಿ ಎರಡು ಎರಡೂವರೆ ವರ್ಷ ಸಾಡೆ ಸಾತ್ ಸ್ಟಾರ್ಟ್ ಆಗಿತ್ತು. ಈಗ ಮೀನರಾಶಿಯವರಿಗೆ ಜನ್ಮ ರಾಶಿಗೆ ಪ್ರವೇಶ ಆಗ್ತಾನೆ. ಇನ್ನು ಮೇಷರಾಶಿಯವರಿಗೆ ಏಳೂವರೆ ವರ್ಷ ಸಾಡೆ ಸಾತ್ ಸ್ಟಾರ್ಟ್ ಆಗುತ್ತೆ ಶನಿಕಾಟ. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿಕಾಟ ಮುಗಿಯುತ್ತೆ. ಸಿಂಹ ರಾಶಿಯವರಿಗೆ ಅಷ್ಟಮ ಶನಿಕಾಟ ಪ್ರಾರಂಭ ಆಗುತ್ತೆ. ನೋಡಿ, ಇನ್ನು ಯಾವ ಒಂದು ರಾಶಿಯವರಿಗೆ ವಿಪರೀತ ರಾಜಯೋಗಪ್ಪ ಅಂತಂದರೆ, ಎಸ್, ವೃಷಭ ರಾಶಿ ರೋಹಿಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ ನಕ್ಷತ್ರದವರಿಗೆ. ಇನ್ನು ಕರ್ಕಾಟಕ ರಾಶಿ ಆಶ್ಲೇಷ, ಕರ್ಕಾಟಕ ರಾಶಿ ಪುನರ್ವಸು, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ ಅಷ್ಟಮ ಶನಿಕಾಟ ಮುಗಿಯುತ್ತವರಿಗೆ, ಕರ್ಕಾಟಕ ರಾಶಿಯವರಿಗೆ. ಸಿಂಹ ರಾಶಿಯವರಿಗೆ ಅಷ್ಟಮ ಶನಿಕಾಟ ನಡೆಯುತ್ತೆ. ನಿಮಗೇನಾದರೂ ಈ ಶನಿ ಏನಾದರೂ ಲಾಭಸ್ಥಾನದಲ್ಲಿ, ಎಸ್ಪೆಷಲಿ ನಿಮ್ಮದು ಯಾವುದೇ ಒಂದು ರಾಶಿ ನಕ್ಷತ್ರ ಆಗಿರಲಿ, ಎಸ್ಪೆಷಲಿ ಮೇಷ ಲಗ್ನ ಆಗಿ ಶನಿ ಕುಂಭರಾಶಿಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಸ್ಥಿತವಾಗಿದ್ದು, ಇವಾಗ ಏಳೂವರೆ ವರ್ಷ ಸಾಡೆ ಸಾತ್ ಶನಿಕಾಟ ನಡೆದ್ರು, ಅರ್ಧಾಷ್ಟಮ ನಡೆದ್ರು, ಪಂಚಮ ನಡೆದ್ರು, ಅಷ್ಟಮ ನಡೆದ್ರು, ಸಾಡೆ ಸಾತ್ ಏಳೂವರೆ ವರ್ಷ ಶನಿಕಾಟ ನಡೆದ್ರು ಎದುರ ಅಂತ ಅವಶ್ಯಕತೆ ಇಲ್ಲ. ನಿಮಗೆ ಪ್ಲೇಸ್ಮೆಂಟ್ ಮೇಷ ಲಗ್ನದವ್ರಿಗೆ ಏನಾದರೂ ಶನಿ ಕುಂಭ ರಾಶಿಯಲ್ಲಿ ಸ್ಥಿತವಾಗಿದ್ದರೆ ಎಕ್ಸಲೆಂಟ್ ಹೇಳ್ತಾ ಇದ್ದೀನಿ. ಇನ್ನು ಸಪೋಸ್ ಧನುರ್ಲಗ್ನನೇ ಆಗಿ ದ್ವಿತೀಯಾಧಿಪತಿ ಶನಿ, ತೃತೀಯಾಧಿಪತಿ ಶನಿ ತುಲಾರಾಶಿ ಹನ್ನೊಂದನೇ ಮನೆ ಲಾಭಸ್ಥಾನದಲ್ಲಿ ಇದ್ದರೆ ಎಕ್ಸಲೆಂಟ್ ಎಕ್ಸಲೆಂಟ್. ಓವರಾಲ್ ಎಸ್ಪೆಷಲಿ ವೃಷಭ ರಾಶಿಯವರಿಗೆ, ಮಕರ ರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ ಎಕ್ಸಲೆಂಟ್ ಎಕ್ಸಲೆಂಟ್, ಸಿಕ್ಕಾಪಟ್ಟೆ ಎಕ್ಸಲೆಂಟಾಗಿರುತ್ತೆ. ಹೇಳ್ತಾ ಇದ್ದೀನಲ್ಲ, ನೀವು ನ್ಯಾಯ ನೀತಿ ಧರ್ಮ ನ್ಯಾಯಬದ್ಧವಾಗಿದ್ದು ಧರ್ಮದಿಂದ ಬದುಕಿದ್ರೆ ಯಾವುದೇ ರೀತಿ ಶನಿಗ್ರಹಕ್ಕೆ ಶನಿದೇವನಿಗೆ ಎದುರ ಅಂತ ಅವಶ್ಯಕತೆಯೇ ಇಲ್ಲ. ಅರ್ಥ ಆಯ್ತಾ? ನ್ಯಾಯ ನೀತಿ ಧರ್ಮದಿಂದ ಇದ್ದರೆ ಯಾವುದೇ ಶನಿಗ್ರಹಕ್ಕೆ ಶನಿದೇವನಿಗೆ ಎದುರ ಅಂತ ಅವಶ್ಯಕತೆ ಇಲ್ಲ. ಯಾವ ಮಂತ್ರ ಬೇಡ, ಯಾವ ಪೂಜೆ ಬೇಡ, ಹೇಳ್ತಾ ಇದ್ದೀನಿ. ಯಾಕೆಂದರೆ ಶನಿ ಅಷ್ಟೇ, ಒಳ್ಳೇದು ಮಾ ಯಾರು ಮಾಡ್ತಾರೋ, ಒಳ್ಳೆತನ ಯಾರಿಗಿಟ್ಕೊಂತಾರೋ ಆತ ಯಾವುದೇ ರೀತಿ ಶನಿಕಾಟ ಕೊಡೋದೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಎದುರ ಅಂತ ಅವಶ್ಯಕತೆಯೇ ಇಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.